Good good evening friends, welcome to my channel Astro Kannadiga. ನೋಡಿ ಫ್ರೆಂಡ್ಸ್, ಈ ಒಬ್ಬ ಈ ವ್ಯಕ್ತಿ ಲೈಫಲ್ಲಿ ಬಹಳಷ್ಟು ಒಂದು ಸಮಸ್ಯೆನ, ಟೆನ್ಷನ್ ಅನ್ನು ಅನುಭವಿಸ್ತಾ ಇದ್ದೀನಿ. ಕಾರಣ ಏನು, ನನಗೆ ಒಳ್ಳೆ ಟೈಮ್ ಯಾವಾಗ ಬರುತ್ತೆ ಅಂತ ಕ್ವಶನ್ ಮಾಡಿದ್ದಾರೆ. ಸೊ ಹಾಗಾಗಿ ಇವರಿಗೆ ಟೆನ್ಷನ್ ಯಾಕೆ, ಏನು ಪ್ರಾಬ್ಲಮ್ ಇದೆ, ಸೊ ಯಾವಾಗ ಇವರ ಟೆನ್ಷನ್ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಸ್ಪೆಷಲಿ ಈ ಒಂದು ವ್ಯಕ್ತಿಗೆ ಭಾಗ್ಯರೇಖೆ ತುಂಬಾ ಸೊಗಸಾಗಿರೋದನ್ನ ಕಾಣಿಸುತ್ತೆ. ನೋಡಿ, ಇಲ್ಲಿ ಭಾಗ್ಯರೇಖೆ ಎಷ್ಟು ಸೊಗಸಾಗಿದೆ. ನೋಡಿ, ಇಲ್ಲಿಂದ ಶುರುವಾಗಿ ಭಾಗ್ಯರೇಖೆ ಬಹಳ ಸೊಗಸಾಗಿ ಶನಿ ಪರ್ವತವನ್ನ ರೀಚ್ ಆಗಿರೋದನ್ನ ಕಾಣಿಸುತ್ತೆ. ಮತ್ತೆ ಇನ್ನೊಂದು ಭಾಗ್ಯರೇಖೆ ನೋಡಿ, ಇಲ್ಲಿಂದ ಹೀಗೆ ಹೋಗಿ ಇದು ಇನ್ನೊಂದು ಭಾಗ್ಯರೇಖೆಯನ್ನು ಸೇರುವಂಥದ್ದು. ಇಲ್ಲಿಂದ ಈ ಭಾಗ್ಯರೇಖೆ ಸೇರಿಸಿ ನೇರವಾಗಿ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇಷ್ಟೆಲ್ಲ ಇದ್ರು ಇವ್ರಿಗೆ ನೋಡಿ ಯಾಕೆ ಟೆನ್ಷನ್ ಅಂತ ಅಂದ್ರೆ, ನೋಡಿ ಇವ್ರಿಗೆ ಮುಖ್ಯವಾಗಿ ಹೆಡ್ಲೈನ್ ಮತ್ತು ಹಾರ್ಟ್ ಲೈನ್ ಎರಡು ಮರ್ಜ್ ಆಗಿರೋದು, ಎಲ್ಲ ಸೈಮನ್ ಲೈನ್ ಅಂತಾರೆ. ಇವರು ಯಾವುದೇ ಕೆಲಸನ ತುಂಬಾ ಓವರ್ ಇಂಟೆನ್ಸಿಟಿಯಿಂದ ಮಾಡ್ತಾರೆ. ಅಂದ್ರೆ ಆ ಕೆಲಸ ಸಕ್ಸಸ್ ಆಗಲೇಬೇಕು ಅಂತ ಮಾಡ್ತಾರೆ. ಒಂದು ಚೂರು ವ್ಯತ್ಯಾಸ ಆದ್ರೂ ಇವರು ತಿಳ್ಕೊಳ್ಳೋದು, ಅವ್ರು ಹೇಗೆ ಅಂದ್ಕೊಂಡಿರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಮಾಡ್ಬೇಕಾಗುತ್ತೆ. ಹಾಗೆ ಅಂದ್ಕೊಂಡಾಗ ಸ್ವಲ್ಪ ವೇರಿಯೇಷನ್ ಆದರೂ ಇವರಿಗೆ ಸಮಸ್ಯೆಗಳು ಆಗುತ್ತೆ ಅಂತ ಹೇಳ್ಬೋದು. ಸೊ ಮತ್ತೆ ಇನ್ನೊಂದೇನು ವಿಚಾರ ಅಂದ್ರೆ ನೋಡಿ, ಎಸ್ ಇಲ್ಲಿ ನೋಡಿ ಈ ಒಂದು ಗುರು ಪರ್ವ ನೋಡಿ ಈ ಭಾಗದಲ್ಲಿ ತಗ್ಗಾಗಿರೋದನ್ನ ಕಾಣಿಸುತ್ತೆ. ಸೊ ಗುರು ಪರ್ವ ಸಮದಟ್ಟಾಗಿರ್ಬೇಕು, ಮತ್ತೆ ಯಾವುದೇ ಒಂದು ತಗ್ಗಾಗಿರಬಾರ್ದು. ಸೊ ತಗ್ಗಾಗಿದ್ದಾಗ ಒಂದು ಭಾಗದಲ್ಲಿ ಎತ್ತರ ಹಾಗೂ ಇನ್ನೊಂದು ಭಾಗದಲ್ಲಿ ತಗ್ಗಿದ್ದಾಗ ವ್ಯಕ್ತಿ ಬ್ಯಾಲೆನ್ಸ್ ಬೇಗ ಕಳ್ಕೊಳ್ಳೋ ಸಾಧ್ಯತೆ. ಸೊ ಬ್ಯಾಲೆನ್ಸು ಇರೋದಿಲ್ಲ, ಬೇಗ ಕೋಪ ಬರೋದು, ಬೇಗ ಆಂಗ್ಸೈಟಿ, ಬೇಗ ಟೆನ್ಷನ್ ಆಗುವಂಥದ್ದು ಇರುತ್ತೆ. ಸೊ ಹಾಗಾಗಿ ಇವರು ಗುರುಗೆ ಸಂಬಂಧಪಟ್ಟಂತ ಒಂದು ರೆಮಿಡಿಯನ್ನ ಮಾಡೋದು ಸೂಕ್ತ. ಏನು ಗುರುಗೆ ಸಂಬಂಧಪಟ್ಟಂತ ರೆಮಿಡಿ ಅಂದ್ರೆ, ತನಗೆ ಕೈಲಾದಷ್ಟು ಸಾಧ್ಯವಾದಷ್ಟು ಓದುವಂಥ ಮಕ್ಕಳಿಗೆ ಒಂದು ಓದೋದಕ್ಕೆ ಸಹಾಯ ಮಾಡುವಂಥದ್ದನ್ನ ಮಾಡಬೇಕಾಗತ್ತೆ. ಸೊ ಅದನ್ನು ಮಾಡಿದಾಗ ಅವ್ರಿಗೆ ಬಹಳಷ್ಟು ಅನುಕೂಲ ಉಂಟಾಗುತ್ತೆ. ಅಂದ್ರೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕಾಗುತ್ತೆ. ಸೊ ಇನ್ನು ಉಳಿದಂತೆ ನೋಡಿ, ಈ ಒಂದು ವ್ಯಕ್ತಿಯ ಒಂದು ಜೀವನ ರೇಖೆಯನ್ನು ನೋಡಿ, ಈ ಜೀವನ ರೇಖೆ ಹಿಂಗೆ ತುಂಬಾ ಚೆನ್ನಾಗಿದೆ. ಆದ್ರೆ ಅದರ ಮೇಲೆ ನೋಡಿ ಎಷ್ಟು ಒಂದು ಇನ್ಫ್ಲೂಯೆನ್ಸ್ ಲೈನ್ಗಳು, ಅದು ರಾಹು ರೇಖೆಗಳು ಅಂತ ಕರಿತೀವಿ, ಎಷ್ಟು ಇನ್ಫ್ಲೂಯೆನ್ಸ್ ಆಗಿರೋದನ್ನ ಕಾಣಿಸುತ್ತೆ. ಸೊ ಈ ರೀತಿ ಇನ್ಫ್ಲೂಯೆನ್ಸ್ ಆಗಿರೋದ್ರಿಂದ ವ್ಯಕ್ತಿ ಬಹಳಷ್ಟು ಜೀವನದಲ್ಲಿ ಅಡೆತಡೆಗಳನ್ನು ಎದುರಿಸ್ತಾನೆ. ಸೊ ಹಾಗಾಗಿ ಯಾವಾಗಲೂ ಜೀವನ ಬಹಳ ಒಂದು ಟೆನ್ಷನ್ ಇಂದ ಕೂಡಿರುತ್ತೆ ಅಂತ ಹೇಳ್ತಾರೆ.
ಅಷ್ಟೇ ಅಲ್ಲ ನೋಡಿ, ಭಾಗ್ಯರೇಖೆ ಮೇಲೂ ಹಲವಾರು ರೇಖೆಗಳು ನೋಡಿ ಅಡ್ಡ ಒಂದು ಉಂಟು ಮಾಡ್ತಾ ಇರೋದನ್ನ ಕಾಣಿಸುತ್ತೆ. ಈ ಥರ ಇದ್ದಾಗ ಲೈಫಲ್ಲಿ ಒಂದು ಸ್ಟ್ರಗಲ್ ಅನ್ನೋದು ಕ್ವೈಟ್ ಕಾಮನ್ ಆಗಿರುತ್ತೆ. ಸೊ ಅದನ್ನ ಇವರು ಮೇಂಟೈನ್ ಮಾಡಿಕೊಂಡು ಹೋಗ್ಬೇಕಾಗುತ್ತೆ. ಇದಕ್ಕೆ ಮೆಡಿಟೇಷನ್ ಒಂದು ತುಂಬ ಉತ್ತಮವಾದಂಥ ಉಪಾಯ ಅಂತ ಹೇಳ್ಬೋದು. ಸೊ ಮೆಡಿಟೇಷನ್ ಮಾಡೋದ್ರಿಂದ ಇವರು ಎಲ್ಲ ಆಂಗ್ಸೈಟಿ, ಟೆನ್ಷನ್ನು ಇವರಿಂದ ಹೊರಗೆ ಬರ್ಬೋದು ಅಂತ ಹೇಳ್ಬೋದು. ಸೊ ಇವ್ರಿಗೆ ಉತ್ತಮ ಭವಿಷ್ಯ ಇಲ್ವಾ ಹಾಗಾದರೆ ಅಂತಂದರೆ ತುಂಬ ಉತ್ತಮ ಭವಿಷ್ಯ ಇದೆ, ಬಟ್ ಆಂಗ್ಸೈಟಿಯಿಂದ ಹೊರಗಡೆ ಬರಬೇಕು. ನೋಡಿ, ಇದು ಉತ್ತಮವಾದಂಥ ತ್ರಿಭುಜ ರಚನೆ ಆಗಿರೋದನ್ನು ಕಾಣಿಸುತ್ತೆ. ಇಲ್ಲಿ ನೋಡಿ, ಒಂದು ಶನಿ ಪರ್ವತದ ಹತ್ರ ಒಂದು ರೆಕ್ಟಾಂಗಲ್ ಕ್ರಿಯೇಟ್ ಆಗಿದೆ. ಇಲ್ಲಿ ನೋಡಿ, ಸೂರ್ಯ ಪರ್ವತದ ಹತ್ರ ಒಂದು ಟ್ರಯಾಂಗಲ್ ಕ್ರಿಯೇಟ್ ಆಗಿದೆ. ಇಲ್ಲಿ ಅಗೈನ್ ಇನ್ನೊಂದು ಒಂದು ಟ್ರಯಾಂಗಲ್ ಕ್ರಿಯೇಟ್ ಆಗಿರುವಂಥದ್ದು. ಇವುಗಳನ್ನೆಲ್ಲ ನೋಡಿದಾಗ ಇವೆಲ್ಲ ತುಂಬ ಒಂದು ಅತ್ಯುತ್ತಮವಾದಂಥ ಚಿಹ್ನೆಗಳು. ಆದರೆ ಎಷ್ಟೋ ಸಂದರ್ಭದಲ್ಲಿ ಇವರು ವಿಚಲಿ ವಿಚಲಿತರಾಗಿ ಬಹಳಷ್ಟು ಒಂದು ಒಳ್ಳೆಯ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಮನಸ್ಸನ್ನು ವಿಚಲಿತರನ್ನಾಗಿ ಮಾಡ್ಕೊಳ್ಳದೆ ಒಂದು ಫೋಕಸ್ ಆಗಿ ಕೆಲಸ ಮಾಡಿದ್ರೆ ಇವರಿಗೆ ಯಶಸ್ಸಿನ ತಪ್ಪಿ ತಪ್ಪುತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವರ ಆಂಗ್ಸೈಟಿಗೆ ಕಾರಣ ಏನು ಅಂತ. ಸೊ ಹಾಗಾಗಿ ನಿಮಗೂ ಸಹ ಈ ಚಿಹ್ನೆಗಳಿದಾವ ಅಂತ ನೋಡ್ಕೊಳ್ಳಿ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೂ ಶೇರ್ ಮಾಡಿ. Thank you very much. Have nice.